ಪ್ರಜ್ವಲ್.
ಆಮೇಲೆ ಹತ್ತಕ್ಕೆ ಹೊಂಟದ ನಡ್ರಿ, ಇನ್ನು ಭಾಳ ಐತ್ರಿ. ನಾವು ರಾತ್ರಿ ಹೆಂಗಾರೆ ಬಂದಿದ್ವಿ, ಆವಾಗ ಏನೂ ಅನಿಸಿಲ್ಲ, ಆದ್ರೆ ಇಳಿಯುವಾಗ ಜಾಸ್ತಿ ಕಷ್ಟ. ಮಂಗ್ಯ ಮಂಗ್ಯ ಅಲ್ಲಿ.
ಇಲ್ಲಿ ಕ್ಯಾಂಪಿಂಗ್ ಇಲ್ಲ ಅಂತ ಇದ್ದಾರೆ.
ಅಲ್ಲೋಡು ಮಂಗ್ಯ, ಅದೇ ಅದನ್ನೇ ಐತಿ.
ಹತ್ತಪ್ಪ.
ನೋಡಿ.
ನೋಡಿದರೆ ಇಲ್ಲಿ ಕ್ಯಾಂಪ್ ಹಾಕಂಗಿಲ್ಲ ಅಂತಾರೆ. ಇಲ್ಲಿ ಸುಮಾರಷ್ಟು ಜನ ಕ್ಯಾಂಪ್ ಹಾಕಿದ್ದಾರೆ. ಸುಮ್ಮನೆ ಹೇಳ್ತಾರೆ ಇಲ್ಲಿ ಟ್ರಕ್ ಮಾಡೋರಲ್ಲೇ ಎಲ್ಲ ಮೇಲೆ ಹೋಗಂಗಿಲ್ಲ ಅಂತಾರೆ. ಎದ್ರು ಪುಕ್ಕಲ್ರಿ, ನಾವು ಎದ್ರದಂತೂ ಸುಳ್ಳು. ಇವನಲ್ಲೇ ಡೋಸ್ ಆಗಿದ್ದ, ನಡೀಲೇ ಹೋಗೋಣ, ಏನಾಗಲ್ಲ ಅಂತೇಳಿ ಕರ್ಕೊಂಬಂದೀನಿ. ಇನ್ನೇನು ಭಾಳ ಇಲ್ಲಲ್ಲ, ತಲೆ ಕಟ್ಸ್ಕೊಬಿಡವ. ಅದೀನಿ.
ನೀ ಟಾರ್ಚ್ ತಗೊಂಡು ನಡಿ.
ಐತಿ ಬ್ಯಾಗ್ಗಳು. ಇಲ್ಲಲ್ಲ ಅದಾರಲ್ಲ. ಇನ್ನು ಹತ್ತುತ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಇದೆ, ಹತ್ಬಿಟ್ರೆ ಮುಗೀತು.
ವ್ಯೂ.
ಫುಲ್ ನೀರು ಹಿಡಿದ್ಬಿಟ್ಟಿದೆ. ಟೈಮ್ ಎಷ್ಟು ಗುರು? ಟೈಮ್ನು 5 ಗಂಟೆ ಕರೆಕ್ಟು. ಇನ್ನೊಂದು 10 ನಿಮಿಷ ಮೇಲೆ ಹೋಗ್ಬಿಡ್ತೀವಿ.
ಆಯ್ತಲ್ಲ ಅವಗಡೆ ಬಗಾಕ.
ಅಲ್ಲಿ ಹುಡುಗಿರದ.
ಅಯ್ಯೋ, ಟೆಂಟ್ ಕೆಳಗೆ ಹಸ ತಂದಿಲ್ಲೇನಪ್ಪ. ಬ್ಲೂ ಕಲರ್ದ ಇಲ್ಲ ಒಳಗೆ ಹಾಕಿನ ಬ್ಯಾಗ್ ಒಳಗೆ. ಇಲ್ಲಿಂದ ಹೋಗೋಣ.
ಆದ್ರೆ ಇವ್ರು ಸುಳ್ಳು ಹೇಳಂಗ ಗೊತ್ತನು, ಅಲ್ಲೂ ಅದನ್ನು.
ಯಾರು ಸುಳ್ಳು ಹೇಳಲ್ಲ. ಜಾಗ ಈಗಿದೆ.
ನೀನು ಅಂಜಂಗನು ಯಾಕೆ?
ಇಲ್ಲಪ್ಪ, ನಾನು ಯಾವುದಕ್ಕೂ ಇದ್ರಲ್ಲ ಆಗಿದ್ದಾಗಲೇ ನಾನು
ಭಾಳ ಏನೈತಿ ಕಠಿಣ ಪರಿಸ್ಥಿತಿ.
ಏನು. ಇವಾಗ ನಾವು ಕ್ಯಾಂಪ್ ಹಾಕೋ ಜಾಗ ಹೊರಡ್ತಿದ್ದೀವಿ. ಸಕ್ಕತ್ತಾಗಿದೆ ಜಾಗ ಮಾತ್ರ. Visapur fort, Visapur fort ಹೀಗಿದೆ ನೋಡ್ರಿ. ನನ್ನ ಜೊತೆ ಇವತ್ತು ನನಗೆ ಕರಣೆ ನೆನಪು, ಹೆಸರು ನೆನಪು ಬರ್ತಿದೆ. ನನ್ನ ಜೊತೆಗೆ ಇವತ್ತಿದ್ದಾನೆ. ನನ್ನ ಹೆಸರು ಬಾಯ್ ರಜ್ವಾಲ್.
ಪ್ರಜ್ವಲ.
ಈಗ ನಾವು ಹೋಗ್ತಿರೋ ಜಾಗದಲ್ಲಿ ಕಟ್ಟಿಗೆ ಎಲ್ಲ ಇದೆ.
ಏನಾತ್ ಅಣ್ಣ ಹೆಂಡಿನ ಕಾಲಿಟ್ಟಿದ್ದ ಈಗ. ಅಣ್ಣ ಆ ಸೈಡಿಗೆ ಐತೆ ಅದು. ನಾವು ಡಿಸೈಡ್ ಮಾಡಿದ್ವಿ ಅದು. ಸೂರ್ಯ ಈಗ ಬೆಳಗ್ತೈತಿ, ಮಸ್ತ್ ಮಜಾ ಬರ್ತೈತಿ. ನಂದಂತೂ ಫಸ್ಟ್ ಟೈಮ್ ಐತಿ. ಅಣ್ಣ ದಿನ ಹೋಗ್ತಾನ, ಅವಂದೇನೂ ಇಲ್ಲ. ಥಂಡಿ ಅಂತೂ ಈಗ ಹತ್ತಕತೈತಿ ನೋಡ್ರಿ. ಪೂರ್ತಿ ಗುಡ್ಡ ಐತಿ, ಗುಡ್ಡ Visapur fort.
ಟೆಂಟ್ ಹಾಕ್ಬೇಕಾಗಿರೋ ಜಾಗ ಫುಲ್ಲು ಖಾಲಿ ಇದೆ, ಹೀಗಿದೆ. ಈ Visapur fort 2000 ಅಡಿ ಇದೆ ಹತ್ತತ್ರ, 1958 ಅಡಿ ಏನಿದೆ.
ನಮ್ಮ ಟೆಂಟ್ ಜಾಗ ಅದು ಐತಿ ಅಲ್ಲಿ.
ನಮಗೆ ಈಗ ಸುಡೋಕೇನಾರ ಬೇಕಂದರೆ ಕುಳ್ಳು ಸಿಗ್ತಾವೆ, ಈ ಥರ ಸಗಣಿ ಕುರುಳು ಸಿಗ್ತದೆ, ಕುಳ್ಳು ಇದನ್ನ ಮಾಡ್ಕೋಬೋದು. ಅಲ್ಲೋದ್ರೆ ನೀರಿದೆ, ಅಲ್ಲಿಂದ ಅಲ್ಲಿ ಹೋದ್ರೆ ನೀರಿದೆ, ನೀರು ಅವಶ್ಯಕತೆ ಏನಿಲ್ಲ.
ನಮ್ಮ ಜಾಗ, ನಮ್ಮ ಜಾಗ,
ಮುಂದೆ ಯಾವುದೇ ಥರ ಅಡುಗೆ ಪಡಿಗೆ ಏನು ಮಾಡ್ಕೊಳಲ್ಲ.
ನಮ್ಮ ಜಾಗ.
ಅಲ್ಲಿ ನಾವು ಹಾಕ್ಬೇಕಾಗಿರೋದು ಎಲ್ಲಿ ಟೆಂಟ್ ಹಾಕೋಣ, ಎಲ್ಲಿ ಹಾಕೋಣ ನಾವು?
ಹಾಂ, ಅಲ್ಲಿ ಹಾಕೋದು. ಅಲ್ಲಿ ನೋಡಿ ಗ್ರೀನ್ ಐತಲ್ಲ, ಚಲೋ.
ಅಲ್ಲಿ ಬೇಡ, ಸಮಯ ಇರ್ಬೇಕು ಜಾಗ, ಇಲ್ಲ ಹಾಕೋಣ, ಇಲ್ಲೆಲ್ಲರ ಹಾಕೋಣ.
ಹ್ಞೂ
ಯಾರ್ಯಾರು ಇಲ್ಲ ಗುರು, ಟೈಮ್ ಇನ್ನೇನಾಯಿತು, ಸೂರ್ಯ ಮುಳುಗ್ತಾನೆ. ಅಲ್ಲೆಲ್ಲರ ಹಾಕ್ಬೋದು, ಅದ್ರ ಜಾಗ ಸಮಯ ಇಲ್ಲ, ಸಮಯ ಇರ್ಬೇಕು ಜಾಗ. ತಗ್ಗುದಿನ ತಗ್ಗುದಿನ ಐತೆ. ಟಿ ಶರ್ಟೆಲ್ಲ ನೆಂದು ನೀರಾಗ್ಬಿಟ್ಟಿದೆ. ಅಣ್ಣ ನೋಡ್ರಿ ಇಲ್ಲಿ ಇವತ್ತು ನೈಟ್ ಹೇಗಿರುತ್ತೆ ನೋಡೋಣ ಇಲ್ಲಿ.
ನಾವು
ಅಂದರೂ ಬರ್ಬೇಕಾದ್ರೆ ಕೆಳಗೆ ಸ್ವಲ್ಪ ಡಿಸ್ಟರ್ಬ್ ಆಯಿತು, ಯಾಕಂದರೆ ಮೇಲೆ ಕ್ಯಾಂಪ್ ಹಾಕಂಗಿಲ್ಲ, ಅದು ಹಾಕಂಗಿಲ್ಲ, ಅದು ಮಾಡೋಂಗಿಲ್ಲ.
ಚಾಕ್ಲೇಟ್ ತಿಂತಿ?
ಗೊತ್ತೇ ಬೇಡ, ಪೇಪರ್ ಕವರ್ ಜಬ ಹಿಡ್ಕ ಎತ್ಕ.
6:27.
6:27 ಆಗಲೇ ಕತ್ಲಾಗಿದೆ, ಆದರೆ ಚಂದ್ರ ಕಾಣ್ತಿದ್ದಾನೆ, ಸಖತ್ತಾಗಿ ಕಾಣ್ತಿದ್ದಾನೆ. ನಾವಿಲ್ಲೇ ಹೋಗಿ ಇಲ್ಲಿ ಕಟ್ಗೆ ಸ್ಪಾಟ್ ಇದೆ, ಒಂದು ನಿಂತ್ಕೊಂಬರೋಣ ಅಂತ ಹೊಂಟೀವಿ. ಕಾಫಿ ಮಾಡೋಣ ಅಂತ ರೆಡಿ ಮಾಡಿದ್ವಿ. ಗಾಳಿ ಮಾತ್ರ ಬೀಸ್ತಾ ಇದೆ. ಟೆಂಟ್ ಈ ಕಡೆ ಹಾಕಿದ್ವಿ. ಹೊಸ ಏ ಏನಾರು ಹೇಳು, ಆಯ್ ಹೇಳು.
ಹಾಯ್, ಥಂಡಿ ಭಾಳ ಐತ್ರಿ.
ಹೋಗಿ ನಿನ್ನ ಕಡೆನೇ ಬೊಬ್ಬೆ ಬರ್ತೈತಿ, ಕಣ್ಣು ಒರೆಸ್ಕೊಳ್ಳೆ, ಕಣ್ಣು ನೀರು ಅದ ನೋಡಿ
ಅದಕ್ಕನ್ನೇ.
ನಿನ್ನ ಕಣ್ಣೆ ನೋಡ್ರಿ. ಕಾಫಿ ಮಾಡೋಣ ಅಂತ ಕಾಯ್ತಾ ಕುಂತಿದ್ದೀವಿ. ಹಚ್ಚಿ ಆಗಲೇ ಕಾಲು ಗಂಟೆ ಆಯಿತು, ಇನ್ನೂ ಉರಿತಾ ಇದೆ. ಇಲ್ಲಿ ಪ್ರಜ್ವಲ್ ಇದ್ದಾನೆ, ಹೊಸ
ಆದ್ರೆ ಇದು ಕಪ್ಪ ತಂದಿಲ್ಲ.
ಕಪ್ಪೆ ತಂದಿಲ್ಲ. ಹಟ್ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಆರಾಮಾಗಿ ಸೆಟ್ಲಾಗೀವಿ ನಮ್ಮ ಟೆಂಟ್ ಒಳಗೆ. ಈ ಥರ ಇದನ್ನು ಹಳೆ ಟೆಂಟ್ ಇತ್ತು, ಹಳೆ ಟೆಂಟ್ ನಾವು ಹಚ್ಕೊಂಡು ಅದ್ರೊಳಗೆ ಪ್ಯಾಕ್ ಆಗಿ ಮಕ್ಕೊಂಬಿಟ್ಟಿವಿ. ಇನ್ನೊಂದು ಸ್ವಲ್ಪ ಹೊತ್ತು ಊಟ ಮಾಡಿ, ನೆಟ್ವರ್ಕ್ ಅಂತೂ ಒಂದು ಪಾಯಿಂಟು ಸಿಗ್ತಿಲ್ಲ. ಈಸಿ ಮ್ಯಾನೇಜ್ ಮಾಡಿದ್ವಿ, ಆರಾಮ್ ಮಲಗಿದ್ದೀವಿ. ಜಾಗ ಮಾತ್ರ ಚೆನ್ನಾಗಿದೆ, ಪೀಸ್. ಏನಾದರೂ ಹೇಳು.
Good night guys.
Good night. Night ಊಟ ಮಾಡ್ಬೇಕಾರೆ ನೋಡೋಣ, ಸಿಗೋಣ ಮತ್ತೆ. ಅಲ್ಲಿ ತನಕ ಟೇಕ್ ಕೇರ್. ಟೈಮ್ 9 ಗಂಟೆ, ಊಟ ಮಾಡೋಣ ಅಂತ ಫಿಕ್ಸ್ ಆಗ್ಬಿಟ್ಟಿವಿ. ಆಗಲೇ ಹೊಟ್ಟೆಸ್ಬಿಟ್ಟಿದೆ. ಏನಿದೆ ಅಂದರೆ ಗೀ ರೈಸ್. ಪ್ರಜ್ವಲ್ ಊಟ ಮಾಡಿ ಮಲಗ್ತೀವಿ, ಊಟ ಮಾಡಿ ಮಕ್ಕಳೋಣ ಅಂತ ಇದ್ದೀವಿ. ಓಕೆ, ನೋಡೋಣ. ನೈಟ್ ಚಳಿ ಆದರೆ ಹೊರಗಡೆ ಫೈರ್ ಹಾಕ್ಬೇಕಂತ ಇದ್ದೀವಿ, ನೋಡೋಣ ಹೆಂಗೆ ಏನಂತ. ಈಗ ಊಟ ಮಾಡೋ ಸಮಯ, ಮತ್ತೆ ಸಿಗ್ತೀನಿ.
ಪ್ರಜ್ವಲ್ ವಾಟ್ಸಾಪ್.
ಹಾಯ್.
ಮಕ್ಕಳನ್ನ ಊಟ ಆಯಿತು. ಒಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ನೀರಿದೆ. ಅಂದರೆ ಅವಾಗಿನ ಶಿವಾಜಿ ಮಹಾರಾಜರು ಕೋಟೆ ಕಟ್ಟಬೇಕಾದ್ರೆ ಈ ಥರ ನೀರಿಂದ ವ್ಯವಸ್ಥೆ ಮಾಡ್ಕೊಂಡಿದ್ರು. ಇಲ್ಲೇನು ನೋಡ್ತಿದ್ರು ಇದೆ, ಬೆಳಗ್ಗೆ ತೋರಿಸ್ತೀನಿ ನಿಮಗೆ, ಈಗ ಅಷ್ಟು ಕಾಣಿಸಲ್ಲ. ಆ ಭಾಳ ಆಳೇನಿಲ್ಲ ಇದು. ಬೆಳಗ್ಗೆ ತೋರಿಸ್ತೀನಿ, ಜಾಗನ ಕತ್ಲಾಗಿದೆ. ನಮ್ಮ ಟೆಂಟ್ ಇಲ್ಲಿದೆ, ಸುತ್ತ ಈ ಥರ ಕಟ್ಟಿಗೆ ಹಾಕ್ಬಿಟ್ಟಿದ್ದೀನಿ ಸೇಫ್ಗೋಸ್ಕರ. ನಮ್ಮ ಟೆಂಟ್ ಇಲ್ಲಿದೆ. ಎಲ್ರಿಗೂ ಗುಡ್ ನೈಟ್. ಬೆಳಗ್ಗೆ ಮಾತಾಡಿಸ್ತೀನಿ ಮತ್ತೆ ನಿಮಗೆ. ಅಲ್ಲಿ ತನಕ ಎಲ್ಲರಿಗೂ ಶುಭ ರಾತ್ರಿ. ಪ್ರಜ್ವಲ, ಬೆಂಕಿ ಕಸನ ಭಾಳ ಯಾಕೆ?
ಡೈರೆಕ್ಟ್ ಪ್ಯಾಕಿಂಗ್ ಮಾಡೋನು, ತಿರುಗಾಡೋಕೆ ಹೋಗೋನು.
ಹ್ಞೂ, ತಿರ್ಗಾಡೋಕಿಲ್ಲಿಗೆ.
ತಿಂಡಿ ಬಾಯ್ ಇತ್ತು. ಗುಡ್ ಮಾರ್ನಿಂಗ್ ರೀ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭ ಮುಂಜಾನೆ. ಹೊಸ ಪ್ರಜ್ವಲ್. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಐತೆ.
ಆದ್ರೂ ನಾವು ಹೆಂಗಾರೆ ಮಾಡಿ ಒಲೆ ಹಚ್ಚೀವಿ, ಮಸ್ತ್ ಕಾಸುಗಳಾಕತ್ತೀವಿ, ಮಜಾ ಬರಕತ್ತೀವಿ ಭಾಳ.
ನಾವು ಕ್ಯಾಂಪ್ ಹಾಕಿದ ಜಾಗ ಹೀಗಿದೆ.
ಗ್ಯಾರಂಟಿ.
ಸೂರ್ಯ ಉದಯಿಸುತ್ತಿದ್ದಾನೆ. ಕರೆಕ್ಟು 6 ಗಂಟೆಗೆ ಎಚ್ಚರ ಆತು. ಅವನು ಎದ್ದ, ಪ್ರಜ್ವಲ್ ಹೋಗೋಣ ಅಂತಂದ. ಏನು ಮಾಡೋಣ, ರಾತ್ರಿ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಗಾಳಿ ಮಾತ್ರ ಹೆವಿ ಇತ್ತು ಗಾಳಿ ಮಾತ್ರ. ನಿನ್ನೆ ರಾತ್ರಿ ತೋರಿಸಿದ್ನಲ್ಲ ನೀರು ಇರ್ತಿತ್ತು ಅಂತ, ಇಲ್ಲೇ ನೋಡ್ರಿ ನೀರಿದೆ ಅಂತ ಇದೆ ಆ ಜಾಗ. ಇದೇನಂದರೆ ಆಗಿನ ಕಾಲ ಶಿವಾಜಿ ಮಹಾರಾಜ್ ಕಟ್ಟಿದ ಕೋಟೆ ಕಟ್ಟಿದ್ದು ಏನಿದೆ ಇವ್ರು ಇದಾರಲ್ಲ, ಇದೇ ಥರ ಹತ್ತತ್ರ ಒಂದು 20ರಿಂದ ಸರಿಸುಮಾರು ತುಂಬ ಇದಾವು. ಈ ಕೋಟೆ ತುಂಬ ಸುತ್ತು ಈ ಥರ ಸಣ್ಣ ಸಣ್ಣ ಹೊಂಡಗಳು ಮಾಡ್ಕೊಂಡಿದ್ದಾರೆ. ಅಂದರೆ ಇದನ್ನು ಒಂದು ಕಡೆ ಅಲಂಕಾರಕ್ಕೋಸ್ಕರ ಮಾಡಿದ್ದಾರೆ. ಆಮೇಲೆ ನೀರಿನ ವ್ಯವಸ್ಥೆನೂ ಕೂಡ ಈ ಥರ ಹೊಂಡಗಳು ಬರ್ತವೆ ಚಿಕ್ಕ ಚಿಕ್ಕವು. ಏನಿಲ್ಲ ಅಂದರೂ ಒಂದು 20 ಹೊಂಡ ಬರ್ತವೆ. ಇಲ್ಲೊಂದು ಗುಡ್ಡ ಇದೆ, ಅಲ್ಲೊಂದು ಸಣ್ಣ ಬೆಟ್ಟ ಇದೆ, ಇದ್ರ ಆ ಕಡೆ ಇದೆ ಅಲ್ಲ, ಸಿಕ್ಕಾಪಟ್ಟೆ ಇದಾವು. ಇವು ಸುತ್ತಲೂ ಅದಾವು, ಇವೆಲ್ಲ ಸುತ್ತಲೂ ಇದಾವು ಈ ಥರ ಹೊಂಡಗಳು. ಇದು ನಂದು ಎಪಿಸೋಡ್ ಎರಡನೇದು ಎಪಿಸೋಡ್ ಅನ್ಬೋದು. ಯಾಕಂದರೆ ಇದಕ್ಕೂ ಮುಂಚೆ ನಾನು ಈ ಫೋರ್ಟಿಗೆ ವಿಸಿಟ್ ಹಾಕಿದ್ದೆ. ಆ ಸೈಡ್ ಬಂದು ಎಕ್ಸ್ಪ್ಲೋರ್ ಮಾಡಿದ್ವಿ. ಇಲ್ಲಿ ಬೆಳಗ್ಗೆನೇ ಬಂದು ಫುಲ್ಲು ತಿರ್ಗಾಡ್ಕೊಂತ ಇಲ್ಲಿ ಬಂದ್ವಿ. ಇಲ್ಲಿ ವಿಡಿಯೋ ಮಾಡಲಿಲ್ಲ ನಾನು. ನೆಕ್ಸ್ಟ್ ಎಪಿಸೋಡ್ ಇಲ್ಲಿ ಮಾಡೋಣ, ಕ್ಯಾಂಪ್ ಹಾಕೋಣ ಅಂತ ಇದ್ವಿ. ಕೊನೆಗೂ ಇಲ್ಲಿ ಕ್ಯಾಂಪ್ ಹಾಕಿದ್ವಿ. ಈಗ ಇದು ಹತ್ತತ್ರ ಒಂದು ಹತ್ತತ್ರ ಒಂದು 10 ಎಕರೆ ಇರ್ಬೋದು, ಗೊತ್ತಿಲ್ಲ, ಮೇ ಬಿ ಎಷ್ಟಿದೆನಾ. ಇದರಿಂದ ಆ ಕಡೆ ಈ ಬೆಟ್ಟ ಇದೆಯಲ್ಲ, ಈ ಸಣ್ಣ ಚಿಕ್ಕ ಬೆಟ್ಟ ಕಾಣ್ತಿದ್ದಲ್ಲ, ಇದ್ರ ಆ ಕಡೆ ಪೇಶ್ವರ ಅರಮನೆ ಅಂತ ಇದೆ. ಅಂದರೆ ಸಣ್ಣದು, ಅಂದರೆ ಒಂದಿಷ್ಟು ಜಾಗದಲ್ಲಿ ಗೋಡೆ ಕಟ್ಟಿದ್ದಾರೆ. ಅದು ಹಳೇದಾಗಿದೆ, ಗೊತ್ತಾಗಲ್ಲ ಯಾವುದು ಅಂತ. ಬಟ್ ಅದು ಆ ಕಡೆ ಇರೋದು, ಈ ಬೆಟ್ಟದ ಆ ಕಡೆ ಇರೋದು ಪೇಶ್ವರ ಅರಮನೆ. ಈಗಿನ ಕಾಲದ ನೀರಿನ ವ್ಯವಸ್ಥೆ ಇತ್ತು. ಇಲ್ಲಿ ಯಾವಾಗಲೂ ನೀರಿರುತ್ತೆ. ಈ ನೀರು ಮಳೆ ನೀರು, ಮಳೆ ನೀರು ಶೇಖರಣೆ ಮಾಡೋಕ್ಕೋಸ್ಕರ ಈ ಥರ ಮಾಡಿದ್ದು. ಇಲ್ಲಿ ಅವಾಗಿಂದ ಎಲಿಜಬೆತ್ ಕಾಲದ್ದು ಒಂದು ಗನ್ ಸಿಕ್ಕಿತ್ತಂತೆ ಎಲಿಜಬೆತ್ ಆಳ್ವಿಕೆಯ ಕಾಲದಲ್ಲಿ. ಅದನ್ನು ಪರೀಕ್ಷೆ ಮಾಡಿದ ಮೇಲೆ ಗೊತ್ತಾಯ್ತು. ಭಾರತ ಪುರಾತತ್ವ ಇಲಾಖೆ ನೋಡಿದಾಗ, ಅದು ಪರೀಕ್ಷೆ ಮಾಡಿದಾಗ ಗೊತ್ತಾಯಿತು ಅದು ಎಲಿಜಬೆತ್ ಕಾಲದಂತ. ಆಮೇಲೆ ಅದನ್ನು ಯಾರು ಗಿಫ್ಟ್ ಮಾಡಿದ್ರಂದರೆ ಬ್ರಿಟಿಷರ ಹಡಗಿನವರು ವರದಾನ ಆಗಿ ಕೊಟ್ಟಿದ್ರಂತೆ ಆ ಗನ್ನ. ಅದು ಒಂದು ಗೋಡೆ ಪಕ್ಕಕ್ಕೆ ಸಿಕ್ಕಿತ್ತಂತೆ. ಅದನ್ನು ಆಮೇಲೆ ಪರೀಕ್ಷೆ ಮಾಡಿದ್ಮೇಲೆ ಗೊತ್ತಾಯಿತು ಅದು ಗನ್ ಅಂತ. ಆ ಗನ್ ಮೇಲೆ ಇ ಮತ್ತು ಆರ್ ಅಕ್ಷರಗಳಿದ್ದಾವೆ. ಮತ್ತು ಪಾಂಡವರು ನಿರ್ಮಿಸಿದ ಒಂದು ಬಾವಿ ಇದೆ ಅಂತೆ. ಅದು ಎಲ್ಲಂತ ಗೊತ್ತಾಗಲಿಲ್ಲ ನನಗೆ, ಸುತ್ತಾಡ್ದಾಗ ಗೊತ್ತಾಗಲಿಲ್ಲ ಎಲ್ಲಂತ. ಮತ್ತು ಇದ್ರ ಆ ಕಡೆ ಇರೋದು Logoad ಫೋರ್ಟು. ಆ Logoad ಫೋರ್ಟು ಫಸ್ಟು, ಆ Logoad ಫೋರ್ಟ್ ಏನಿದೆ ಅದು ಫಸ್ಟ್ ನಿರ್ಮಾಣ ಆಗಿದ್ದು. ಅದನ್ನು ಬಲಪಡಿಸೋಕ್ಕೋಸ್ಕರ ಈ ವಿಸಾಪುರ್ ಕೋಟೆಯನ್ನು ಕಟ್ತಾರೆ. ಬಟ್ ಲೋಗೋಡ್ ಫೋರ್ಟಕ್ಕೂ visapur fort ತುಂಬ ದೊಡ್ಡದಿದೆ. ಲೋಗೋಡ್ ಫೋರ್ಟ್ಗೂ visapur fort ತುಂಬ ದೊಡ್ಡದಿದೆ. ಮತ್ತು ಏನಂದರೆ ಆ ಲೋಗೋಡ್ ಫೋರ್ಟಲ್ಲಿ ಏನು ಮಾಡಿದ್ರು ಅಂದರೆ ವಜ್ರ ಸೂರತ್ನಿಂದ ಮಹಾರಾಜರು ಏನು ಮಾಡ್ತಿದ್ರಂತೆ, ವಜ್ರ ವೈಡೂರ್ಯ ಅವನ್ನೆಲ್ಲ ತಗೊಂಬಂದು ಆ ಫೋರ್ಟ್ನಲ್ಲಿ ಬಚ್ಚಿಡೋರಂತೆ, ಆ ಕೋಟೆಯಲ್ಲಿ ಇಡೋರಂತೆ. ಅಲ್ಲಿ ಕಾವಲ್ಗಾರ ಬಿಟ್ಟರೆ ಯಾರೂ ಜಾಸ್ತಿ ಅಡ್ಡಾಡ್ತಿರ್ಲಿಲ್ಲಂತೆ. ಬಿಟ್ಟರೆ ವಿಸಾಪುರ್ ಕೋಟೆಯಿಂದ ಮೇಲಿಂದ ನೋಡೋರಂತೆ ಆ ಕೋಟೆ ಫುಲ್ ಸುತ್ತಲೂ. ಆ ಕೋಟೆನ ಬಲಪಡಿಸೋಕ್ಕೋಸ್ಕರ ಈ ಕೋಟೆ ಕಟ್ಟಿದ್ರು. ಯಾವಾಗ ಬ್ರಿಟಿಷರು ಬಂದು ದಾಳಿ ಮಾಡ್ತಾರೋ ಈ ಕೋಟೆ ಮೇಲೆ, ಅವಾಗ ಏನು ಮಾಡ್ತಾರೆ, ಶಿವಾಜಿ ಮಹಾರಾಜರವರು ಆ ಕಡೆ ಲೋಗೋಡ್ ಎದುರುಗಡೆ ಲೋಗೋಡ್ ಫೋರ್ಟಿಗೆ ಅಲ್ಲಿ ಮುಂದ್ಗಡೆ ಇಳಿಯೋಕೆ ಜಾಗ ಇದೆ, ಅವ್ರು ಹೆಂಗೆ ಹೋಗಿದ್ರು ಗೊತ್ತಿಲ್ಲ, ಆ ಜಾಗದಿಂದ ಆ ಕಡೆ ಫೋರ್ಟಿಗೆ ಶಿಫ್ಟ್ ಆಗ್ತಾರೆ. ಪಿರಂಗಿಗಳು ಆ ಕಡೆ ಸೈಡ್ ಕಾಣಲಿಲ್ಲ, ಬಟ್ ಇಲ್ಲಿಂದ ಆ ಕಡೆ ವ್ಯೂವಿಂದನೇ ಕೋಟೆಗೆ ಅಟ್ಯಾಕ್ ಮಾಡಿದ್ದು. ಬಟ್ ಅವು ಯಾವ ಕಾಣಿಸಲ್ಲ, ಅಲ್ಲಿ ಯಾವ ಪಿರಂಗಿಗಳಿಲ್ಲ. ಬಿಟ್ಟರೆ ಇಲ್ಲಿ ಒಂದೆರಡು ಪಿರಂಗಿಗಳಿದಾವು. ಆ ಪಿರಂಗಿಗಳು ಎಲ್ಲ ಏನು ಮಾಡಿದ್ರು ಗೊತ್ತಿಲ್ಲ ಆವಾಗಿನ ಬ್ರಿಟಿಷರು. ಇಲ್ಲಿ ಆಮೇಲೆ ಏನು ಮಾಡಿದ್ರು ಅಂದರೆ, ಇದು ಈ ಫೋರ್ಟ್ ಇದೆಯಲ್ಲ, ಕೆಳಗಡೆ ಒಂದು ಎರಡು ಕೇವ್ ಬರ್ತವೆ ಸಣ್ಣ ಸಣ್ಣವು, ಅದ್ರಾಗೆ ಒಂದು ಕಚೇರಿ ಆಗಿತ್ತಂತೆ, ಆಫೀಸ್ ಆಗಿತ್ತಂತೆ. ಬ್ರಿಟಿಷರು ಬರ್ತಾರ ಅವಾಗ ಅವ್ರು ಮಾಡ್ಕೊಂಡಿದ್ರು, ಯಾವಾಗ ಇದು ಮಾಡಿದಾಗ. ಆಮೇಲೆ ನನಗನ್ಸಿದ ಮಟ್ಟಿಗೆ ಇದಾದಮೇಲೆ ಮಹಾರಾಜರು, ಆಮೇಲೆ ಶಿವಾಜಿ ಮಹಾರಾಜರು, ಆಮೇಲೆ ಬ್ರಿಟಿಷರು ಇಬ್ಬರು ಕೂತ್ಕೊಂಡು ಮಾತಾಡಿ ಒಪ್ಪಂದ ಆಗುತ್ತೇನೋ ಗೊತ್ತಿಲ್ಲ. ಅದು ಹೇಗೆ ನಡೀತೋ ಸರ್ಕಾರ, ಆಮೇಲೆ ಹೇಗೆ ನಡೀತೋ ಗೊತ್ತಿಲ್ಲ. ಕೊನೆಗೆ ದಾಳಿ ಮಾಡಿ ಆ ಲೋಗೋಡ್ ಫೋರ್ಟ್ನು ಆಕ್ರಮಣ ಮಾಡ್ಕೊತಾರೆ. ಅದಾದಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಹನುಮಂತಂದು ಕೆತ್ತನೆ ಇದೆ, ಅದು ಸರಿಸುಮಾರು ಎಷ್ಟು ವರ್ಷದಂತ ಹೇಳ್ತೀನಿ, ಅವಾಗೇ ನಿರ್ಮಿಸಿದ್ದು.
ಒಂದು ಎರಡು ದೇವಸ್ಥಾನಗಳೇನೋ ಬರ್ತಾವೆ ಇದ್ರೊಳಗೆ. ಒಂದು ಮಹಾದೇವ ಟೆಂಪಲ್ ಏನೋ, ಒಂದು ಮಹಾದೇವ ದೇವಸ್ಥಾನ ಬರುತ್ತೆ, ಇನ್ನೊಂದು ಆಂಜನೇಯ ದೇವಸ್ಥಾನ ಬರುತ್ತೆ. ಬಿಟ್ಟರೆ ಕೋಟೆ ವಿಶೇಷತೆ ಮಳೆಗಾಲದಾಗೆ ತುಂಬ ಚೆನ್ನಾಗಿರ್ತೈತಿ ಈ ಕೋಟೆ. ಏನಂದರೆ ಫುಲ್ಲು ಹಸಿರು, ಹಚ್ಚ ಹಸಿರಿಂದ ಕೂಡಿರ್ತೈತಿ. ಇಲ್ಲಿ ಸುತ್ತಮುತ್ತ ಇರ್ತೈತಲ್ಲ ಎಲ್ಲ ಫುಲ್ಲು ಗ್ರೀನ್ರಿಯಾಗಿರುತ್ತೆ. ಇದನ್ನು ಈ ಫೋರ್ಟ್ನ ನೆಕ್ಸ್ಟ್ ಭೇಟಿ ಮಳೆಗಾಲದಾಗೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್. ಥಂಡಿನೂ ಹಂಗೆ ಐತಿ, ಗಾಳಿನೂ ಹಂಗೆ ಸಿಕ್ಕಾಪಟ್ಟೆ ಬೀಸ್ತಿದೆ. ರಾತ್ರಿ ಟೆಂಟ್ ಎಲ್ಲ ಫುಲ್ ಇದಾಕಿತ್ತು. ನಾನು ಅದಕ್ಕೆ ಮಳೆ ಕೊಟ್ಟಿದ್ರು, ಅವ್ನು ಯಾವನು ಪಿಚ್ ಮಾಡಿರಲಿಲ್ಲ. ಒಂದೇ ಒಂದು ಕಡೆ ಎಡ್ಜು ಒಂದು ಎಡ್ಜು ಪಿಚ್ ಮಾಡಿದ್ದಷ್ಟೇ. ಇದು ಟೆಂಟ್ ಮಾತ್ರ ಫುಲ್ಲು ಗಾಳಿಗೆ ಫುಲ್ಲು ಹಾರಾಡ್ತಿತ್ತು. ಎಷ್ಟೊತ್ತಿಗೆ ಹೊರಡೋಣ? ಅವ್ನು 8:30 ಹೋಗೋಣ ಅಂತಿದ್ದಾನೆ. 7:45 ಟೈಮು, 8:30ಗೆ ಹೊರಡೋಣ. ಹಾಂ, ಮತ್ತೇನು ಸಮಾಚಾರ? ನೆಟ್ವರ್ಕ್ ನೋಡ್ಬೋದು ನೀವು, ಒಂದು ಸಿಗ್ನಲ್ ಕೂಡ ಇಲ್ಲ. ಇಲ್ಲಿ ಮಾತ್ರ ಸಕ್ಕತ್ತಾಗಿದೆ, ಸೈಕಿದೆ ಅನ್ಕೊಳ್ಳಿ. ನೆಟ್ವರ್ಕ್ ಸಿಗ್ತಿಲ್ಲ.
ಇಲ್ಲ.
ಹೋಗೋಣ ಮುಂದೆ. ಹತ್ರ ಕ್ಲೀನಾಗಿ ಆರಿಸಿದ್ದೀವಿ, ಯಾವುದೇ ಥರ ಹಾನಿಯಾಗೋ ಸಂಭವ ಇಲ್ಲ. ಆರಿಸಿ ಹೊರಡ್ತಾ ಇದ್ದೀವಿ. ಪ್ರಜ್ವಲ್ಲು ರೆಡಿಯಾಗಿದ್ದಾನೆ. ಅವನಿಗೆ ಶೀತ ಆಗ್ಬಿಟ್ಟತಿ, ಫುಲ್ಲು ಚಳಿ ಹಿಡಿದ್ಬಿಟ್ಟತೆ. ಎಮ್ಮೆ
ಅವು ಅದು
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಹೆಂಗೆ ಕಾಣ್ತಿದ್ದ. ಮೊನ್ನೆ ಓಡಿಸ್ಬಿಟ್ಟಿದ್ವಿ ಅವನ್ನ, ಗುದ್ದಾಕ್ ಬಂದ್ಬಿಟ್ಟಿದ್ವಿ. ನೋಡ್ರಿ ಇಲ್ಲಿ ಹೆಂಗಿದಾವ ಅಂಬೆ ನೋಡ್ರಿ ಹೆಂಗಿದಾವ ಇಲ್ಲಿ. ಅದು ನೋಡ್ರಿ ಹೆಂಗೈತೆ ಗುದ್ದಿಗಿದ್ದು.
ಅದೇ ಅಂತ
ಅದು ಮಾತ್ರ ಭಾರಿ ನೋಡ್ತಿತ್ತು. ಎಲ್ಲ ಮಾಡ್ಬಿಟ್ರ. ಹುಬ್ಬ ಹೋಗ ಯಾಕಪ್ಪ ಬಸವಣ್ಣ ಗುದ್ದಿಗಿದ್ದಿ ಮತ್ತ ಬಸವಣ್ಣ ಹೋಗಿ ಬರ್ತೀನಿ. ಹೋಯ್ ಇಲ್ಲೊಂದು ಐತಿ, ಅದು ಯಾಕೆ ಎದುರ್ಸಂಗೆ ಕಾಣ್ತೈತಿ, ಭಾರಿ ಎದುರ್ಸೈತಿ. ಇದು ನೋಡ್ರಿ ಹೆಂಗೈತಿ. ಬಾಯ್ ಬಾಯ್ ಗುದ್ದಿಗಿದ್ದೀಯ ಮತ್ತೆ. ಅದು ನೋಡ್ರಿ ಗುದ್ದಂಗೆ ಕಾಣ್ತೈತಿ ನಮಗೆ.
ಅಲ್ಲಿ ನೋಡು, ಅಲ್ಲಿ ನೋಡು,
ಆಗ ಅವು ನೋಡ್ರಿ ಅಲ್ಲೇ ನೋಡ್ತಿದ್ದಾವ ಅವು. ಯಾಕಪ್ಪ ಹೊಂಟಿವಿ ನಾವು ಪಡಿ, ನಾವು ನಮಗೆ ಯಾಕೆ ಹಂಗೆ ನೋಡ್ತೆ
ನೋಡಕತ್ತೈತಿ.
ಅದನ್ನ. ಏ ಸುಂಬಾರಲ್ಲೇ ಇವ್ರು ದೊಡ್ಡ ತರಲೆ ಅದಲ್ಲಿ ಇವ್ರು ಬಲೆಗೆ ಅವ್ರು ಬಲೆ ಹೇಳಿದ್ರು ಗುದ್ದಿಗಿದ್ದಿತ್ತು ಮತ್ತೆ ಕೋಡಾಕಿ ಎತ್ತಿದ್ರೆ ಐತಲ್ಲ. ನನಗನ್ಸಿದ್ ಮಟ್ಟಿಗೆ ಗುದ್ದಿಗಿದ್ದಿದ್ರೆ ಏನು ಮಾಡೋದಪ್ಪ ಅಂತ. ಬಾ ಅಲ್ಲಿ ಹೋಗ್ಬರ ನಾವು ವ್ಯೂ ಪಾಯಿಂಟ್ ಹತ್ರ ಒಂದು
ಬಾ ಸೀದಾ.
ಹೆಂಗೆ ನೋಡ್ತಿದ್ವು ನೋಡ್ರಿ ಅವು. ಏ ಬಾರ ಮತ್ತೆ ಅಟ್ಟಿಚ್ಕೊಂಬಂದಿತ್ತು. ಇಡೀ ಕೋಟೆ ತುಂಬ ಓಡಾಡ್ಸ್ಬಿಟ್ರೆ ಮುಗೀತು ಮತ್ತೆ. ನೋಡ್ರಿ ಆರಾಮ ಮೇಯ್ತವು ಈಜಿ. ಈ ಥರ ಕೇಕ್ಗಳ್ನ ಜೋಡಿಸ್ಕ್ಯಂತ ಹೋಕ್ಕವು. ಇವೇ ಕೇಕು ನಮಗೆ ಕ್ಯಾಂಪಿಗೆ ಹಾಕಿ ಬಂದವ್ರಿಗೆ ಆಭಾರಿ ಆಗ್ಬಿಡ್ತಾವೆ. ಈ ಕೇಕ್ನ ಏನು ಮಾಡೋದಂದರೆ ಈ ಕೇಕ್ನೇ ಯೂಸ್ ಮಾಡೋದು ಸುಡ್ಬೇಕಾದ್ರೆ ಕುಳ್ಳು ಅಂತಾರೆ. ಇದರಿಂದ ವಿಭೂತಿ ಮಾಡ್ತಾರೆ. ಇನ್ನೊಂದು ಮಹಾರಾಷ್ಟ್ರದಾಗ ವಿಭೂತಿ ಎಲ್ಲೆಲ್ಲೂ ಕಾಣಿಸಲ್ಲಪ್ಪ, ಎಲ್ಲೂ ಸಿಗಲ್ಲ ಅಷ್ಟು. ಅಲ್ಲದೊಂದು ವ್ಯೂ ಪಾಯಿಂಟ್ ಇದೆ, ಭಾರಿ ಕಾಣ್ತೈತಿ. ಒಂದು ದಿವಸ ಹೋಗೋಣ, ಅಲ್ಲಿ ಭಾರಿ ಇದೆ. ಗಾಳಿ ಜಾಸ್ತಿ ಐತಿ ಬಿಡಿ. ಅಲ್ಲಿ ಹತ್ತಿರ ಇನ್ನೂ ಐಟ್ ಕಾಣಲ್ಲ. ಅದನ್ನ
ಇದಕ್ಕಿಂತ ಲೋಗಡ್ ಮಸ್ತ್ ಐತಿ ಗೊತ್ತ.
ಲೋಗಡ ಮಸ್ತ್ ಐತಾ, ಹೋಗೋಣ ಒಂದ್ಸರಿ ಲೋಗಡ ನೋಟ್ ಮಾಡಿ. ಅವತ್ತು ಬಂದಾಗ ಆ ಕಡೆ ಫುಲ್ ಎಕ್ಸ್ಪ್ಲೋರ್ ಮಾಡಿದ್ವಿ, ಇವತ್ತು ಈ ಕಡೆ ಫುಲ್ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಆಗಲೇ ಟೂರಿಸ್ಟ್ಗಳು ಕಾಣ್ತಿದ್ದಾರೆ ವ್ಯೂ ಪಾಯಿಂಟ್ ಒಳಗೆ.
ಶ್ರೀರಾಮ್ ಜೈ ಹನುಮಾನ್ ಜ್ಞಾನ
ಸುಮ್ಮನಿರಲಿ.
ಓಂ ಹಂ ಹನುಮಂತೆ ನಮಃ. ಜೈ ಶ್ರೀರಾಮ್.
ಓಹೋ, ಕ್ಯಾಮ್ರಾ ಗಿಮ್ರಾ ಕಸ್ಕೊಂಡು ಹೋದಲ್ಲ.
ಬೈ.
ಬರ ಬರ, ಬಾಯ್ ಬಾಯ್.
ನಾ ಏನ್ ಮಾಡ್ತೀನಿ ಗೊತ್ತನ?
ಹಾಂ ಹಾಂ
ಮೈ ಮೇಲೆ ರುಮಾಲ್ ತಗೋತೀರ, ಅದು ಮಕ್ಕ ಐತಲ್ಲ, ಅದು ಮುಚ್ಚಿದ ದಬ ದಬ ಬಡಿತಿದ್
ಹಾಂ, ನಾವು ಸ್ಕೂಟಿಯಲ್ಲಿ ಬಿಟ್ಟಿದ್ದೀವಿ ಕ್ಲೀನ್. ಇಲ್ಲಿಂದ ಕಾಣ್ತಿದ್ದೀವಿ ನೋಡ್ರಿ, ನಮ್ಮ ಗಾಡಿ ಅಲ್ಲಿ ಬಿಟ್ಟಿದ್ದೀವಿ ಕೆಳಗೆ ಒಂದು ಅಂಗಡಿ ಹತ್ರ. ಮಾರಿದೆ ಅಲ್ಲಿ ಅದ ಮಂಗ ಆರಾಮ ಕುಂತಿದೆ.
ನೋಡಿ. ಜೈ ಶ್ರೀರಾಮ್, ಜೈ ಹನುಮಾನ್.
ಇದ್ದಾರಂತೆ ಅವರು.
ಇದ್ರಂದ್ರೆ ಇದ್ರೆ ಹೇಳೋನು ಏನು ಗೊತ್ತ.
ಕ್ಯಾಮ್ರಾನ ಇಲ್ಲಿಗೆ ಆಫ್ ಮಾಡೋಣ ಅಂತ ಇದೀನಿ. ಇಲ್ಲಿ ತುಂಬ ಕಷ್ಟ ಇದೆ ಇಳಿಯೋದು. ಕೆಳಗೆ ಹೋಗಿ ಕಾಫಿ ಕುಡಿತೀವಿ, ಅಲ್ಲೇ ಸಿಗೋಣ. ಎಲ್ಲರೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಲಾಗ್ನ ಕಂಟಿನ್ಯೂ ಮಾಡಿರಿ ಅಂತ ಹೇಳ್ತಾ, ಕಂಟಿನ್ಯೂ ನೋಡಿರಿ ಅಂತ ಹೇಳ್ತಾ ಕೆಳಗಡೆ ಸಿಗೋಣ. ಹೋಗಿ ಕಾಫಿ ಗೀಫಿ ಏನಾದ್ರು ಕುಡಿಯೋಣ. ಅಲ್ಲಿ ಮೇಲೆ ಮಾಡ್ಕೊಳ್ಳಿಲ್ಲ ನಾವು, ಕೆಳಗಡೆ ಹೋಗೋಣ ಬನ್ನಿ. ಇನ್ನೊಂದು ಸ್ವಲ್ಪ ದೂರ ಐತಿ, ಇಳಿತಾ ಇದ್ದೀವಿ. ಬಾಯ್ ಅಬ್ ಕಾಸೆ,
हम्म?
कुठे तुम्ही?
ಅಬ್ ಕಾಸೆ ಬಾಯ್ ಸಾತಾರ.
सातारा. सातारा. हम्म.
ಓಹೋ,
एवढं लांब आले
Logoad Logoad ಅಚ್ಚ
आत्ता लगेच?
हो.
बरं आहे मग.
लोहगड झाला की बाजा केव्स, त्याच्यानंतर एक मिनिट.
हो, किती वेळात गर्दी आहे. काय मागच्या दरवाजाने जावं.
नाही ना, ओळखीच असेल तर.
आम्ही टाकले आम्हाला सोडतो कारलेच होतं सोडतात आम्हाला.
कुठलं? होय. हम्म.
यूट्यूब हेसರು ಏನೈತಿ?
San yana.
Shivaji महाराजांके वंशज है ना, उदयन छत्रपति उदयन राजे महाराज, उनका गांव, उनका सातारा गांव है।
हाँ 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 हाँ, सातारा गाँव है आपका. हाँ, स्मारक कहाँ?
हम्म?
स्मारक
स्मारक जगह जगह पे है, बहुत जगह है।
कहाँ अब? ಶಿವಾಜಿ ಮಹಾರಾಜ್ ಸ್ಮಾರಕ.
ಇವ್ರಿಗೆ ಕ್ಯಾಮೆರಾ ತಗೋ.
ಒಬ್ಬರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ 218. ಓಕೆ, ಯಾರ್ಯಾರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿರೋ ಅವರಿಗೆಲ್ಲ thanks ಹೇಳ್ತೀನಿ. ಅವರಿಗೆಲ್ಲ ನನ್ನ ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತೀನಿ. ಈಗ 218 ಜನ ಸಿಕ್ಕಿದ್ದಾರೆ. ಯಾರ್ಯಾರು ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಬೆಲ್ ಐಕನ್ ಬಟನ್ನ ಒತ್ತಿರಿ ಅಂತ ಹೇಳ್ತಾ ಇನ್ನೊಂದು ಸ್ವಲ್ಪ ದೂರ ಇದೆ, ಆಯಿತು ಬಂದ್ವಿ, ಎಂಟ್ರೆನ್ಸ್ ಇದ್ದೀವಿ. ಬಾಯ್ ಫೋನ್.
फोर्ट हो गए अभी तक आपके?
ಹಾಂ ಬಾಯ್,
कितने फोर्ट हो गए आपके?
ಕಿತ್ನೆ
हम्म?
Second time.
है क्या? तो आप लिंगाना एक करो, लिंगाना, जीवधन, बाद में सातारा में भी है वास्को टाक करके किला,
हाँ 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 भाई हाँ सातारा अच्छा है ना?
बहुत से है। हाँ अच्छा है, महाबलेश्वर पास गनी।
हाँ
आम्ही आता पुढच्या वेळेस तिथं पुढं नदी आहे ना, तिथं जाऊ camp.
Indrayani river, next camping Indrayani river K pass.
650 इधर वीडियो ತೆಗಿಯಲ್ಲ. 650 ಭಾಳ ರೇರ್ ಬೈಕ್ ನಡಿ.
Bijapur hotel tea coffee ಗಿಫಿ ಕುಡಿತೇನೆ ಬಾ.
ದಾದಾ ಕಾಫಿ आहे आहे
ವಿಸಾಪುರ್ ಇಲ್ಲಿ ಒಂದೇ ಒಂದು ಹೋಟ್ಲ್ ಸಿಗೋದು, Visapur hotel.
दोन द्या दोन.
ಬಾಯ್ ಅಪ್ಕ ನಾಮ್
नवनाथ.
ನವನಾಥ್. ವಿಸಾಪುರ್ ಹೋಟೆಲ್ ಕಾ ಬಾಯ್.
विसावा, विसावा.
ವಿಸಾವಾ ವಿಸಾವಾ ವಿಸಾಪುರ್ ನೈ ವಿಸಾವಾ. ಎಲ್ಲ ಗಾಯ್ಸ್ ಎಲ್ಲ ಬರ್ತಿದ್ದಾರೆ. ಇವಾಗ ಟ್ರಕ್ ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಕುಡಿಯೋಣ ಕಾಫಿ. ಕುಡಿಯಲ್ಲ ಆತು ಕುಡಿ, ನಾನು ಹೊಡಿತೀನಿ.
ಏ ತಡಿ ತಡಿ, ಒಂದ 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 ಶೂಟ್ ಒಂದ
ಹ್ಞೂ ಹೊಡಿ ಮಾಡ್ತಾರೆ. ಒಂದೇ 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 ಆ ಮರ ಕುಡಿತೀನಿ ಅಷ್ಟೇ. ತಡ್ಕ.
ನಿಮ್ಮ ಮರ ಕೊಡಿ.
ಏ ಹಿಡ್ಕಳ
ಏ ನಮ್ದಿಲ್ಲ ತಡಿ ಒಂದ.
ತಡ್ಕ.
ಓ ತೋಡು ಅನ್ನ ಈಗ ಹೊಡಿತೇನೆ ನೋಡು, ನಾನು ನೋಡು ಹೊಡ್ಯಾಕ ಬರಂಗಿಲ್ಲ ಇವಂಗ. ಬಂದಾನ ದೊಡ್ಡ ನಾವು ಅನ್ಕೊಂಡು.
ಇದು ನಮ್ದಂತ್ರು ಅಲ್ಲ, ಇಲ್ಲಿ ಯಾರ್ದೋ ಹುಡುಗಂದು ಇಸ್ಕೊಂಡಿದ್ವಿ, ಅಲ್ಲಿ ಕೊಟ್ಟಿರೋ ನಮ್ದಂತ್ರು ಅಲ್ಲ. ಇವೆಲ್ಲ ಯೂಸ್ ಮಾಡೋದೇ ಇಲ್ಲ, ಇವೆಲ್ಲ ಡೇಂಜರ್.
ಇದು ನಾಯಿಗೆ ಇವ್ರು ಹೊಡಿತಾರೆ. ಏ she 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 ಏನು ಹೊಡ್ಯಾಕ ಬರಂಗಿಲ್ಲ ಅವ್ರು.
ನಾವು ಹೊಡೆದ್ಮೇಲೆ ಅರೆ ಬಂದತ್ಲೇ.
ನಮ್ದಿಲ್ಲ ಏನು. ಈ ಹೊಡಿ ಹೊಡಿ, ಇಲ್ಲಿ ಐತಿ ನೋಡು, ಇಲ್ಲಿ ಐತಿ.
ಹಾಂ
ಹೊರಡ್ತೀವಿ ಇಲ್ಲಿಂದ. ಅಣ್ಣ ಗಾಡಿ ತಗಾಕತ್ತಾನ, ಹೋಗುನಂತ ಈಗ. ನಮ್ಮ ನಾಷ್ಟ ಆಗೈತಿ, ಕಾಫಿ ಕೊಡ್ತೀವಿ, ಬಿಸ್ಕೆಟ್ ಕಾಫಿ.
ಹತ್ತು ಹತ್ತು
ಆಕಳ ನೀವು
ಆಕಳದ ನೋಡಿ ನಿಮ್ಮ ಫ್ರೆಂಡ್.
ನಾವು ಯೂಟ್ಯೂಬರ್ ಅದನ್ನ ನೋಡಿ, ನನ್ನ ಕಡೆನೇ ಐತಿ.
ಹಾಂ, ಕರೆಕ್ಟ್. ಆನ್ ಮಾಡಿಯಾ?
ನಾ ಇಲ್ಲಿ.
ಕ್ಲಿಕ್ ಮಾಡಿಯಾ?
ಹ್ಞೂ.
ಪುಣ್ಯ ಮಾಡಿ ಗುರು, ಹಿಂಗೆಲ್ಲ ವಿಡಿಯೋ ಮಾಡೋಕೆ. ಕರ್ನಾಟಕದಾಗ ಒಬ್ಬನೇ ಹೆಂಗೆ ಅಡ್ಡಾಡ್ತಿದ್ದೆ ಗೊತ್ತಾ? ಕಾಡು ಮಧ್ಯ ನೋಡಿ ತೋರಿಸ್ತೀನಿ ನೋಡು, ಸಿರ್ಸಿ ಒಳಗೆ ಕರ್ನಾಟಕದೊಳಗೆ ಅಡ್ಡಾಡ್ತಿದ್ದೆ ಹೇಳ್ತೀನಲ್ಲ.
ಹ್ಞೂ. ರೇಂಜ್ BMW.
Benz BMW ಯಾರೇ ಇಲ್ಲಿ ಕಾರ್ ಮುಂದೆ ಹಂಗೆ ಚಿಂಗೆ ಎಲ್ಲ ಒಳಗೆ ಹೋಗ್ತಾರೆ ಗಿಚ್ಚಿ ಗಿಚ್ಚಿ.